ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಇವತ್ತು Bhagwan Guruji ಅವ್ರ ಹತ್ರ ಇದ್ದೀವಿ. ಈ ಎಪಿಸೋಡಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸ್ಟಫ್ ಜೊತೆ ನಾನು ಬಂದಿದ್ದೀನಿ. ನೀವು ಒಂದಷ್ಟು ಕೇಸ್ಗಳನ್ನ, ತುಂಬ ಕೇಸ್ಗಳನ್ನ ಫೇಸ್ ಮಾಡಿರ್ತೀರ. ಈ ಕೇಸ್ ಏನಂತಂದರೆ, ಈಗ ಯಾವುದ್ಯಾವುದು ಆಕ್ಸಿಡೆಂಟ್ಸ್ ಆಗಿರ್ಬೋದು, ಆತ್ಮಗಳು ಮನೆಯವರೇ ಯಾರಾದರೂ ತೀರ್ಕೊಂಡಿರ್ಬೋದು, ಅದರಿಂದ ಒಂದಷ್ಟು ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಿರ್ತಾರೆ. ಆಮೇಲೆ ಒಂದಷ್ಟು ಆತ್ಮಗಳು ಏನೇ ಪೂಜೆಗಳು ಮಾಡಿದ್ರು, ಏನೇ ಪುರಸ್ಕಾರಗಳು ಮಾಡಿದ್ರು ಬೆಂಡೇ ಆಗಲ್ಲ. ಅದು ಏನೇ ಯಾವುದೇ ಒಂದು ಮಡಿಕೆ ಆಗಲಿ, ಏನೇ ನಿಂಬೆಹಣ್ಣಾಗಲಿ, ತುಂಬ ಪೂಜೆಗಳು ಮಾಡ್ತಾರೆ. ಅದನ್ನೆಲ್ಲ ಮಾಡಿದ್ರೂ ಆ ಆತ್ಮ ಯಾವುದಕ್ಕೂ ಬಗ್ಗದೇ ಇಲ್ಲ ಅನ್ನೋದು ಒಂದಷ್ಟು ಸ್ಟೋರೀಸ್ಗಳಿದೆ. ಸೊ ನೀವು ಆ ಥರ ಯಾವುದಾದ್ರೂ ಫೇಸ್ ಮಾಡಿದ್ದೀರಾ? ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಇದೆಯಾ? ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ?
ನೋಡಿ, ಯಲಹಂಕ ಭಾಗದಲ್ಲಿ, ಬೆಂಗಳೂರಿನ ಯಲಹಂಕ ಭಾಗದಲ್ಲಿ ಒಂದು ಕೇಸು ಇದಕ್ಕೆ ಸಂಬಂಧಪಟ್ಟಿದ್ದು ಒಂದು ಕೇಸನ್ನ ಹ್ಯಾಂಡ್ಲ್ ಮಾಡಿದ್ದೀನಿ.
ಹ್ಞೂ
ಒಂದು 32, 33 ವರ್ಷ ಹುಡುಗಿ, ಗಂಡ ಆಕ್ಸಿಡೆಂಟಲ್ಲಿ ಸತ್ತೋಗ್ತಾನೆ. ಸತ್ತೋಗಿ ಒಂದು 3 ತಿಂಗಳಿಗೆ ಆ ಆತ್ಮ ಮತ್ತೆ ಹೆಂಡತಿ ಬಾಡಿನ ಪ್ರವೇಶ ಆಗುತ್ತೆ.
ಹ್ಞೂ
ಹೆಂಡತಿ ಬಾಡಿ ಪ್ರವೇಶ ಆಗುತ್ತೆ. ಏನೋ ಬಂದ್ಬಿಟ್ಟಿದ್ದಾನೆ, ಏನು ಮಾಡಬೇಕಂತ ಗೊತ್ತಿಲ್ಲ. ಎಲ್ಲೆಲ್ಲೋ ಕರ್ಕೊಂಡೋಗಿ ತಡೆ ಹೊಡೆಸೋದು, ಪೂಜೆ ಮಾಡ್ತಕ್ಕಂಥದ್ದು, ಏನು ಮಾಡಿದ್ರು ಕೂಡ ಬಿಟ್ಟು ಹೋಗ್ತಾ ಇಲ್ಲ ಅವನು. ಏನು ಮಾಡಿದ್ರು ಬಿಟ್ಟು ಹೋಗ್ತಾ ಇಲ್ಲ. ಕೊನೆಗೆ ಒಬ್ಬರು ಸ್ವಾಮೀಜಿ, ಅವರು ಅಸ್ಟ್ರಾಲಜರು ಸ್ವಾಮೀಜಿ, ಅವ್ರ ಹತ್ರ ಕರ್ಕೊಂಡೋಗಿದ್ದಾರೆ.
ಹ್ಞೂ
ಮೈ ಮೇಲೆ ಎಕ್ಸ್ಪೋಸ್ ಆಗಿ ಆ ಹುಡುಗಿ ಮಾತಾಡ್ತಾ ಇದ್ದಾಳೆ, ಏ ನೀನು ಯಾವನಲ್ಲೇ ಎದ್ದೋಗೋ, ನನ್ನ ಹೆಂಡ್ತಿ ಬಾಡಿಲಿ ನಾನಿದ್ದೀನಿ, ನಿನ್ನ ಹೆಂಡ್ತಿ ಬಾಡಿಲಿ ಬಂದಿಲ್ವಲ್ಲ,
ಹ್ಞೂ ಹ್ಞೂ ಹ್ಞೂ
ನಿನ್ನ ಹೆಂಡ್ತಿ ಬಾಡಿಲಿ ಬಂದಿಲ್ವಲ್ಲ, ನನ್ನ ಹೆಂಡ್ತಿ ಜೊತೆ ನಾನಿದ್ದೀನಿ, ನೀನು ಯಾವ ನನ್ನ ಕಳ್ಸೋದಕ್ಕೆ ಅಂತ ಅವನ ಎದುರುಗಡೆ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ಲು.
ಹ್ಞೂ
ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ಲು. ಸೊ ಆವಾಗ ಇದೇನಪ್ಪ ಈ ಥರ, ಅವ್ನು ಸ್ವಾಮೀಜಿ ಅಸ್ಟ್ರಾಲಜರ್ ಬೆಚ್ಚಬಿದ್ರು, ಇದು ತುಂಬ ಸ್ಟ್ರಾಂಗ್ ಆಗಿದೆ, ನಮ್ಮಿಂದ ಆಗಲ್ಲ. ಆದರೂ ಕೂಡ ಆವಾಜ್ ಹಾಕಿದ್ರು, ನಿನ್ನ ಸಾಯಿಸ್ಬಿಡ್ತೀನಿ, ಮರ್ಯಾದೆಯಾಗಿ ಬಿಟ್ಟು ಹೋಗ್ಬೇಕು, ಇಲ್ಲ ಏನು ಮಾಡ್ತೀನಿ ನೋಡುತ್ತಾ ಕೂಗಾಡ್ದ. ಇವರು ಬಿಟ್ಟು ಬರಲ್ಲ ಅನ್ನೋ ದೃಷ್ಟಿಯಲ್ಲಿ ಹೇಳಿದ್ರು. ಆವಾಗೇನಾಯಿತು, ನಾನು ನನ್ನ ಹೆಂಡ್ತಿ ತಾವಿದ್ದೀನಿ, ನಿನ್ನ ಹೆಂಡ್ತಿ ತಾವು ಬಂದಿಲ್ವಲ್ಲ, ನಾನು ನಿನ್ನ ಹೆಂಡ್ತಿ ತಾವು ಬರ್ತೀನಿ, ಪಟ್ ನನ್ನ ಕಳಿಸು ನೋಡೋಣ ಅಂತ ಅವನ ಹೆಂಡ್ತಿ ಮೇಲೆ ಹೊಂಟೋಯ್ತು, ಸ್ವಾಮೀಜಿ ಹೆಂಡ್ತಿ ಮೇಲೆ.
ಹ್ಮ್.
ಇಮ್ಮಿಡಿಯೇಟ್ ಆ ಎಮ್ಮ ಕೋಮಾ ಸ್ಟೇಜ್, ಹಾರ್ಟ್ ಲಾಕ್, ಉಸಿರಾಡೋಕ್ಕಾಗ್ತಾ ಇಲ್ಲ.
ಹ್ಮ್.
ತಗೊಂಡೋಗಿ ICUನಲ್ಲಿ ಹಾಕಿದ್ದಾರೆ ಸ್ವಾಮೀಜಿ ಹೆಂಡ್ತಿಗೆ ಸಾಯಂಕಾಲ.
ಹ್ಮ್.
ಮಾರನೇ ದಿವಸ ಬೆಳಗ್ಗೆ ನನಗೆ ಫೋನ್ ಮಾಡಿದ್ರು, ಈ ಕೇಸ್ ತೊಗೊಂಬಂದರು. ಈ ಕೇಸ್ ತೊಗೊಂಡ್ಮೇಲೆ ಈ ಕೇಸ್ನ ನಾನು 2 ದಿವಸದಲ್ಲಿ ರೆಡಿ ಮಾಡಿದೆ.
ಹ್ಮ್.
2 ದಿನದಲ್ಲಿ ರೆಡಿ ಮಾಡಿದೆ. ಅವ್ನು ತೆಗೆದಾಕ್ದೆ. ತೆಗೆದಾಕಿದ್ರೆ ಇವನ ಜೊತೆ ಒಳಗಡೆ ಕೆಲವು ಆತ್ಮಗಳನ್ನ ಇಟ್ಕೊಂಡಿದ್ರು,
ಓಕೆ.
ಆತ್ಮ ಸಪೋರ್ಟ್ಗೆ. ಸ್ವಾಮೀಜಿ ನಂಗೆ ತೊಂದರೆ ಕೊಡ್ತಾ ಇದ್ದಾನೆ, ಅವನಿಗೆ ನೀವು ತೊಂದರೆ ಕೊಡಿ ಅಂತ ಅವನ ಹೆಂಡತಿ ತಾವು ಇವ್ರು 3 ಜನ ಕಳಿಸಿದ್ದಾರೆ.
ಹ್ಮ್. ಹ್ಮ್.
ಅವ್ರು ಕೋಮಾ ಸ್ಟೇಜ್ಗೆ ಹೋದ್ಮೇಲೆ ಕೊನೆಗೆ ಸ್ವಾಮೀಜಿ ಹೆಂಡ್ತಿಗೂ ನಾನು ರೆಡಿ ಮಾಡಿದೆ.
ಹ್ಮ್.
ಸ್ವಾಮೀಜಿ ಹೆಂಡ್ತಿಗೂ ನಾನು ರೆಡಿ ಮಾಡಿದೆ.
ಹ್ಮ್.
ಕೋಲಾರದ ಕಡೆಯವರು ಸ್ವಾಮೀಜಿ ಪಾಪ,
ಓಕೆ.
ಅರ್ಥ ಆಯ್ತಾ? ಇದು ರೆಡಿ ಮಾಡಿ. ಯಾಕೆಂದರೆ ಆ ಹೆಣ್ಮಗಳೇ ಮಾತಾಡಿದಾಳೆ ನನ್ನ ವೀಡಿಯೋಗಳಲ್ಲಿ, ತುಂಬ ಕ್ರಿಟಿಕಲ್ ಆಗಿ ಸಾಯಬೇಕು, ಮಾತೆತ್ತಿರು ಬದುಕಬಾರ್ದು, ನಾನು ಸಾಯ್ಬೇಕನ್ನೋ ಸ್ಥಿತಿಗೆ ಹೊರಟೋದ್ಲು,
ಹ್ಮ್.
ಸಾಯ್ಬೇಕನ್ನೋ ಸ್ಥಿತಿಗೆ ಹೊರಟೋದ್ಲು. ಆವಾಗ ಎಲ್ಲೋ ಅವ್ರು ನಂಬ್ಕೊಂಡು ರಾತ್ರಿ 11 ಗಂಟೆಯಲ್ಲಿ ನನ್ನ ಮನೆ ಅಡ್ರೆಸ್ ಹುಡ್ಕೊಂಡು ನನ್ನ ಕೇಳ್ಕೊಂಡು, ತುಂಬ ಸೀರಿಯಸ್ ಆಗಿದೆ ಗುರುಗಳೇ, ನಿಮ್ಮನ್ನು ನೋಡಲೇಬೇಕು ಅಂತ ಬಂದಾಗ ನಾನು ಆ ಕೇಸ್ ತೊಗೊಂಡು 48 ಗಂಟೆಯಲ್ಲಿ, ನಾನು ಇನ್ನೂ ಅವ್ರು ಎಲ್ಲರಿಂದ ಗೊತ್ತಿಲ್ಲ, ಯಲಹಂಕದಲ್ಲಿ ರೆಡಿ ಮಾಡಿಕೊಟ್ಟೆ. ಆಮೇಲೆ ಅವ್ರ ಕಡೆಯಿಂದ ಸ್ವಾಮೀಜಿ ಹೆಂಡತಿ ಕೇಸು ನಾನೇ ಮಾಡಿಕೊಟ್ಟೆ.
ಹ್ಮ್.
ನಾನು ಇನ್ನೂ ಎಲ್ಲರಿಂದ ಎದುರುಗಡೆ ಕುಂಡ್ರಿಸ್ಕೊಂಡು, ನೀನು ಯಾರು, ಎಲ್ಲಿಂದ ಬಂದೆ, ಬೇವಿನ ಸೊಪ್ಪಲ್ಲಿ ಹೊಡಿಯೋದು ಇಲ್ಲ ತಾಯ್ತ ಕಟ್ಟೋದು ಏನೋ ಮಾಡಿದಾಗ ಏನಾಗುತ್ತೆ, ಅದನ್ನು ಕೆಣಕ್ದಂಗೆ ಆಗುತ್ತೆ.
ಹ್ಮ್. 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 ಹ್ಮ್.
ಆವಾಗ ಅದಕ್ಕೆ ಆತ್ಮಗಳಿಗೆ ಕೋಪ ಜಾಸ್ತಿ ಬರ್ತದೆ,
ಹ್ಮ್.
ಕೋಪ ಜಾಸ್ತಿ ಬರ್ತದೆ. ಆತ್ಮನ ಯಾವತ್ತೂ ಕೆಣಕಬಾರ್ದು. ನಮಗೆ ತಾಕತ್ತಿದ್ರೆ ಹಿಡಿದು ಬಿಡಬೇಕು. ಹಿಡಿಲಿಲ್ಲ ಅಂದರೆ ಅದನ್ನು ನೀನು ಯಾವ ಊರು, ಎಲ್ಲಿಂದ ಬಂದೆ, ಏನಕ್ಕೆ ಬೇಕು ಅದನ್ನು ಕಟ್ಕೊಂಡು.
ಹ್ಮ್.
ನಾನು ಇವತ್ತವರೆಗೂ 18-20 ಸಾವಿರ ಆತ್ಮಗಳನ್ನ ತೆಗೆದಿದ್ದೀನಿ, ಹಿಡಿದಿದ್ದೀನಿ. ನಾನು ಯಾರಿಗೂ ನೀನು ಯಾವ ಊರು ಏನು ಅಂತ ಕೇಳಲ್ಲ. ತೆಗೆದು ಬಿಸಾಕ್ತೀನಿ, ತೆಗೆದು ಲಾಕ್ ಮಾಡ್ತೀನಿ, ಬೆಳಗ್ಗೆ ಚೆನ್ನಾಗಾಗ್ಬಿಡ್ತಾರೆ. ನನಗೆ ಅವ್ರ ಅಡ್ರೆಸ್ಸು ಎಲ್ಲಿಂದ ಬಂದು ಯಾಕೆ ಬೇಕು ನನಗೆ?
ಹ್ಮ್.
ಅದು ಕೇಳಿದ್ರೆ ಏನಾಗುತ್ತೆ, ಅದಕ್ಕೆ ಕ್ಯಾಂಡಿಡೇಟ್ದು ಅಡ್ರೆಸ್ ಸಿಗುತ್ತೆ.
ಹ್ಮ್.
ಕ್ಯಾಂಡಿಡೇಟ್ ಅಡ್ರೆಸ್ ಸಿಕ್ಕಿದಾಗ ಏನಾಗುತ್ತೆ, ಅದು ಮತ್ತೆ ಅಡ್ರೆಸ್ ತಗೊಂಡು ಆ ಜಾಗ ಹುಡ್ಕೊಂಬರ್ತವೆ.
ಹ್ಮ್
ಅಲ್ಲಿವರೆಗೂ ಅವು ಎಲ್ಲಿದ್ದೀನಿ, ಏನು ಮಾಡ್ತಾರೆ ಗೊತ್ತಿಲ್ಲ. ಪಂಚೇಂದ್ರಿಯ ಶಕ್ತಿಗಳು ಆತ್ಮಕ್ಕೆ ಗೊತ್ತಾದ ತಕ್ಷಣ ಕೆಲವು ರಿಸಲ್ಟ್ ತಗೊಳ್ತವೆ. ಅದಿಲ್ಲ ಅಂದರೆ ತಾನು ಎಲ್ಲಿದ್ದೀನಿ ಅಂತ ಗೊತ್ತಿರಲ್ಲ ಆತ್ಮಗಳಿಗೆ.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಈ ಥರ ತೊಂದರೆಗಳು ಭಾಳಷ್ಟು ಜನ ಅನುಭವಿಸ್ತಾ ಇರ್ತಾರೆ. ಮೈ ಮೇಲೆ ಬಂದು ಎಕ್ಸ್ಪೋಸ್ ಆಗೋದು, ಬಾಯಿಗೆ ಬಂದಂಗೆ ಮಾತಾಡೋದು, ಅಡುಗೆ ಮಾಡಿಕ್ಕು ತಿನ್ಬಿಟ್ಟು ಹೋಗ್ತೀನಿ ಅನ್ನೋದು, ಸಿಗರೇಟ್ ಕೊಡು ಸೇದ್ತೀನಿ ಅನ್ನೋದು, ಕುಡಿಬೇಕು ಅನ್ನೋದು, ಇದೆಲ್ಲ ಇದ್ರ ವಾಡಿಕೆ.
ಹ್ಮ್ ಹ್ಮ್ ಓಕೆ.
ಅವರು ಯಾವ್ಯಾವ ಚಟದಲ್ಲಿ ಸತ್ತಿರ್ತಾರೆ ಆ ಚಟನ ವ್ಯಕ್ತಿಗಳ ಮೇಲೆ ಪ್ರಯೋಗ ಮಾಡ್ತಾರೆ.
ಹ್ಮ್
ಅತೃಪ್ತ ಆತ್ಮಗಳು ತೃಪ್ತಿಗೋಸ್ಕರ ಬಂದು ಸೇರಿಕೊಂಡು ಅವರು ತೃಪ್ತಿಕರವಾದಂಥ ಕೆಲವು ಇದನ್ನು ತಗೊಳ್ತಾರೆ. ಊಟ ತಿಂಡಿ ಆಗ್ಬೋದು, ಅವ್ರ ಎಂಜಾಯ್ಮೆಂಟ್, ಅವ್ರ ಖುಷಿ ಏನಿದೆ ಅನುಭವಿಸ್ತಾ ಇರ್ತಾರೆ. ಈಗ ಬಿಟ್ಟು ಹೋಗ್ಬೇಕಂದ್ರೆ ಹೊಟ್ಟೆ ಉರಿ, ಆವಾಗ ಗಲಾಟೆ ಮಾಡ್ತಾರೆ.
ಹ್ಮ್
ಅದಕ್ಕೋಸ್ಕರ ಇದು ಭಾಳಷ್ಟು ಜನ, ಕೆಲವು ಜನ ಎಕ್ಸ್ಪೋಸ್ ಆಗಲ್ಲ. ರ್ಯಾಶ್, ಗಂಡನ ನೋಡಿದ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ನೋಡಿದ್ರೆ ಗಂಡಂಗಾಗಲ್ಲ, ಯಾಕೋ ಜಾತಕ ಸರಿ ಇಲ್ಲ, ಇನ್ನೊಂದು ಅದಲ್ಲ. ಒಳಗಡೆ ಈ ಆತ್ಮಗಳು ಸೇರ್ಕೋತವೆ, ಗಂಡನ ದೂರ ಮಾಡ್ತವೆ, ಇಲ್ಲ ಹೆಂಡ್ತಿಗೆ ದೂರ ಮಾಡ್ತವೆ, ಇವು ತಂದಿಕ್ತವೆ, ಕಿತಾಪತಿ ಮಾಡ್ತವೆ.
ಹ್ಮ್ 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 ಹ್ಮ್
ನಾನು ಎಷ್ಟೋ ಸುಮಾರು ಎಪಿಸೋಡ್ಗಳಲ್ಲಿ ನಾನು ಹೇಳ್ತಾ ಇರ್ತೀನಿ. ಆದರೂ ಕೂಡ ನನ್ನ ವೀಡಿಯೋಗಳು ನೋಡದೇ ಇರೋರಿಗೆ ಅದು ತಿಳ್ಕೊಳ್ಳಿ. ಮತ್ತೆ ಒಂದು ಸರಿ ರಿಪೀಟ್ ಅಂದರೆ ನಾನು ಮಾಡಿರ್ತಕ್ಕಂಥ ಕೇಸ್ಗಳನ್ನ ಅಟೆಂಡ್ ಮಾಡಿದಾಗ ನೋಡದೇ ಇರೋದವ್ರಿಗೆ ಸಿಗುತ್ತಲ್ಲ ಅಂತ ಆ ಎಪಿಸೋಡ್ಗಳು ನಾನು ಕೊಡ್ತಾ ಇರ್ತೀನಿ, ಜನಕ್ಕೆ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು.
ಹ್ಮ್ ಓಕೆ.
ಇದು ನೆಗ್ಲೆಕ್ಟ್ ಮಾಡಿದ್ರೆ ಆ ಒಳಗಡೆ ಇರೋ ನೆಗೆಟಿವ್ಗಳು ಯಾವ ಟೈಮಲ್ಲಿ ಯಾವ ಗಳಿಗೆಯಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಈಗ ನಾವು ಎಪಿಸೋಡ್ ಮಾಡೋಕ್ಕೆ ಮುಂಚೆನೇ ನಿಮ್ಮ ಮುಂದೆನೇ ಒಬ್ಬರು ಹೋದರು ಬಂದು, ಆ ವ್ಯಕ್ತಿದು ಸೇಮ್ ಸಮಸ್ಯೆ ಇತ್ತು.
ಹ್ಮ್ ಓಕೆ.
ಅದಕ್ಕೆ ಸಾಯಂಕಾಲ 5 ಗಂಟೆ ಮೇಲೆ ಮಾತಾಡಿ ಅಂತ ಕಳಿಸ್ಕೊಟ್ಟೆ ಅವ್ರಿಗೀಗ.
ಹ್ಮ್
ಅರ್ಥ ಆಯ್ತಾ? ಯಾಕೆಂದ್ರೆ ಇದು ಈ ಥರ ತೊಂದರೆಗಳು ಪ್ರತಿಯೊಬ್ಬ ಮನುಷ್ಯ, ಕೆಲವು ಜನಕ್ಕೆ ಪರ್ಸೆಂಟೇಜು 90%, 85, 70, 60, 50%, 45% ಈ ಥರ ಎಲ್ಲ ಬಾಡಿ ಮೇಲೆ ಎಷ್ಟು ವರ್ಷ ಆಗಿರ್ತದೆ ಬಂದು ಆ ಪರ್ಸೆಂಟೇಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಪರ್ಸೆಂಟೇಜ್ ಮೇಲೆ ತೊಂದರೆಗಳು ಕೊಡ್ತಿರ್ತವೆ. ಅರ್ಥ ಆಯ್ತಾ? ಯಾಕಂದರೆ ಈ ಥರದ್ದು ಖಂಡಿತ ಬಾಡಿ ಮೇಲೆ ಎಕ್ಸ್ಪೋಸ್ ಆಗಿ ಮಾತಾಡ್ತಕ್ಕಂಥದ್ದು ಇದನ್ನೆಲ್ಲ ಕೆಣಕಬಾರ್ದು, ಪೂಜೆಗಳು ಮಾಡಿ ದೊಡ್ಡದು ಮಾಡ್ಕೋಬಾರ್ದು.
ಹ್ಮ್
ಅದನ್ನು ಸಾಕಷ್ಟು ಬಾಡಿ ಕೈ ಹಾಕಿ ತೆಗೆಯೋ ಕೆಪಾಸಿಟಿ ಇರಬೇಕು. ಪೂಜೆಯಿಂದ ತಾಯ್ತದಿಂದ ಆಗಲ್ಲ.
ಹ್ಮ್
ಇವತ್ತೆಲ್ಲ ನಾಳೆ ಮತ್ತೆ ವಾಪಸ್ ಬಂದೇ ಬರ್ತದೆ.
ಹ್ಮ್
ನಾವು ತೆಗೆದಿದಂತೂ ಬರಲ್ಲ, ಬಟ್ ನಮ್ಮ ಬಿಹೇವಿಯರು ಚೇಂಜ್ ಆದಾಗ ಗಂಡಸಾಗ್ಬೋದು ಹೆಂಗಸಾಗ್ಬೋದು, ಈ ಆಲ್ಕೋಹಾಲ್ ಡ್ರಿಂಕ್ಸ್ ಮಾಡಿದಾಗ ಬಾಡಿ ಅವರಗಳು ವೀಕ್ ಆಗ್ತವೆ. ನಾವು ಏನೇ ತೆಗೆದಿದ್ರು ಬಾಡಿ ಅವರ ವೀಕ್ ಆದಾಗ ಮತ್ತೆ ಮೇಲ್ಗಡೆ ನುಗ್ಗೋದಕ್ಕೆ, ಒಳಗಡೆ ನುಗ್ಗೋದಕ್ಕೆ ಅದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ನಾವು ಡ್ರಿಂಕ್ಸು ಆಲ್ಕೋಹಾಲ್ನ ಎಲ್ಲೆಂದ್ರಲ್ಲಿ ಕೂತ್ಕೊಂಡು ಕುಡಿಬಾರ್ದು. ವೈನ್ ಸ್ಟೋರು ಬಾರ್ಗಳಲ್ಲಿ ಕುಡಿದಾಗ ಎಷ್ಟು ಜನಕ್ಕೆ ನೆಗೆಟಿವ್ ಇರ್ತದೋ ಗೊತ್ತಿಲ್ಲ, ಬಂದು ಸೇರ್ಕೊಳ್ತವೆ. ನಾವು ಪಿರಮಿಡ್ ಹಾಕಿರೋದು ವ್ಯರ್ಥ. ಗುರುಗಳೇ ನೀವು ಮಾಡಿದ್ರಿ ಹಿಂಗಾಯ್ತು ಹಂಗಾಯ್ತು, ಅದಕ್ಕೆ ನಮ್ಮ ಸಂಬಂಧನೇ ಇಲ್ಲ. ನಾನು ತೆಗೆದ ಮೇಲೆ 5 ತಿಂಗಳು, 6 ತಿಂಗಳು, 8 ತಿಂಗಳು, ವರ್ಷ, 2-3 ವರ್ಷ ಚೆನ್ನಾಗಿರೋರು ಇವತ್ತು ಫೋನ್ ಮಾಡ್ತಾರೆ. ಕೆಲವು ನಿಮ್ಮ ತಪ್ಪು ದಾರಿಯಿಂದ ನೀವು ಅನುಭವಿಸ್ತೀರ ಅಷ್ಟೆ. ಅದಕ್ಕೆ ತೆಗೆದ ಮೇಲೆ ಭಾಳ ಹುಷಾರಾಗಿ ಮೆಡಿಟೇಷನ್ ಮಾಡಬೇಕು. ಮನೆಗಳಲ್ಲಿ ಪೂಜೆ, ಉಪ್ಪು ನೀರಿಂದ ಮನೇನ ತೊಳ್ಕೋಬೇಕು. ನೀಟಾಗಿದ್ದರೆ ನೆಗೆಟಿವ್ಗಳು ಒಳಗಡೆ ಬರೋದಕ್ಕೆ ಕಷ್ಟ ಆಗ್ತದೆ. ಅರ್ಥ ಆಯ್ತಾ? ಈ ಎಪಿಸೋಡು ತುಂಬ ವಿಚಿತ್ರವಾಗಿರ್ತದೆ. ಪ್ರತಿ ಕಡೆ ಸುಮಾರು ಮನೆಗಳಲ್ಲಿ ಈ ಥರ ನಡೀತಾ ಇರ್ತದೆ. ಅಂಥವ್ರು ಹುಷಾರಾಗಿದ್ದರೆ ತುಂಬ ಒಳ್ಳೆಯದು ಅಂತ ಅನ್ನಿಸ್ತದೆ ನನಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ಥರ ನಿಮ್ಮ ಸುತ್ತಮುತ್ತ ಅಥವಾ ನಿಮ್ಮ ಮನೆ ಫ್ಯಾಮಿಲಿಲಿ ಏನಾದರೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ರೆ ಭಗವಾನ್ ಗುರೂಜಿನ ಕಾಂಟ್ಯಾಕ್ಟ್ ಮಾಡಿ. ಯಾಕಂತಂದರೆ ತುಂಬ ಇದೇ ರೀತಿ ತುಂಬ ಲೈವ್ ಎಕ್ಸಾಂಪಲ್ಸ್ಗಳನ್ನ ನೀವೇ ನೋಡ್ಬೋದು. ನಮ್ಮ ಕಮಿಂಗ್ ಅಪ್ ಎಪಿಸೋಡ್ಸಲ್ಲೂ ನೀವು ನೋಡ್ತೀರಾ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಲೇಬೇಡಿ. ಆ್ಯಂಡ್ ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಭಯಾನಕ ಸ್ಟೋರೀಸ್ಗಳ ಜೊತೆ ಬರ್ತೀವಿ, ಒಂದಷ್ಟು ಇಂಟ್ರೆಸ್ಟಿಂಗ್ ಸ್ಟೋರೀಸ್ ಜೊತೆನೂ ಬರ್ತೀವಿ. ಸೊ ನಮಸ್ಕಾರ.
ನಮಸ್ಕಾರ ವೀಕ್ಷಕ.